ಪ್ರಿಯ ವೀಕ್ಷ ಎಲ್ರಿಗೂ ನಮಸ್ಕಾರ. ಸಂಪಾದಕ avintv ಆದಂಥ ಒಂದು ಲೈವ್ ಕಾರ್ಯಕ್ರಮ. ವಿಶೇಷತೆಯಲ್ಲಿ ವಿಶೇಷತೆ, ಇವತ್ತು ಇನ್ನೊಂದು ವಿಶೇಷ ನೋಡೋಣ. ಈಗ ಏನು, ಕರ್ನಾಟಕ ರಾಜ್ಯ ಆದಿ ದ್ರಾವಿಡ ಸಮಾಜ ಸೇವಾ ಸಂಘದವರು ಅಧ್ಯಕ್ಷರಾದ ಗಣೇಶ್ ಪ್ರಸಾದ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಮಾಡಿದೆ, ನಮೂದಿಸಬೇಕು ಸರಿಯಾದ ರೀತಿಯಲ್ಲಿ ಅಂತ ವಿಚಾರವಾಗಿ ಈಗ ಸರ್ವೆ ಕೂಡ ನಡೀತಾ ಇದೆ. ಅದರ ಬಗ್ಗೆ ಸೇವಾ ಸಂಘದವರು ಇದ್ದಾರೆ. ಇವ್ರು ಏನು ಹೇಳ್ತಾರೆ ಅಂತ ಹೇಳ್ತಾರೆ ಅನ್ನೋದು ಇವತ್ತಿನ ಒಂದು ವಿಶೇಷತೆ. ಕರಪತ್ರ ಹಚ್ಚಿ ಈ ಥರದ್ದೆಲ್ಲ ನೋಡಿ ಗಣೇಶ್.
ನಮಸ್ತೆ.
ತಮ್ಮ ಪೂರ್ಣ ಹೆಸರು?
ಗಣೇಶ್ ಪ್ರಸಾದ್.
ಐ?
ನನ್ನ ತಂದೆ ದೇವದಾಸ್ ಅಂತ. ತಂದೆಯವರು ತೀರ್ ಹೋಗಿದ್ದಾರೆ ಸಣ್ಣ ಇರುವಾಗಲೇ. ಅವರು ಬ್ಯಾಂಕಲ್ಲಿ ವೃತ್ತಿ ಟೀಚರ್.
ಈಗ ನಿಮ್ಮ ಮೂಲ ಊರು?
ಮೂಲಭೂತ ಕನ್ನಡದ ಮೂಡುಬಿದ್ರೆ.
ನಿಮ್ಮ ವಿದ್ಯಾಭ್ಯಾಸ?
ಇದು ನಾನು ಸ್ಥಳೀಯವಾಗಿ ನಾನು ಹುಟ್ಟಿದ ಊರಿನ ಹೆಸರು ಕೊಣಾಜೆ, ತಾಲೂಕು ಮೂಡು ಕೊಣಾಜೆ ಅಂತ ನಾವು ಸ್ಥಳೀಯವಾಗಿ ಕರೀತೇವೆ. ಪಕ್ಕದ ಶಿರ್ತಾಡಿಯಲ್ಲಿ ಮುಗಿಸ್ಕೊಂಡು PUC ಡಿಗ್ರಿಯನ್ನ ಕಾರ್ಕಳದಲ್ಲಿ ಮತ್ತು ಸಮಾಜ ಕಾರ್ಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಉಡುಪಿಯ ಶಿರ್ವಾದಲ್ಲಿ ಮತ್ತು MBA ಪದವಿಯನ್ನ ಬ್ಯಾಂಗ್ಳೂರು ಯೂನಿವರ್ಸಿಟಿಯಲ್ಲಿ, PG diploma in psychiatric counselling ಅನ್ನ ಪುನಃ ಉಡುಪಿಯ ಕಾಲೇಜೊಂದರಲ್ಲಿ ಮುಗಿಸಿ.
ಸರ್ಕಾರಿ ಕೆಲಸ ಅಥವಾ ಖಾಸಗಿ ಒಂದು ಸಂಸ್ಥೆಯಲ್ಲಿ ಕೆಲಸ ಅಥವಾ ಸ್ವಯಂ ಉದ್ಯೋಗ ಈ ಕಡೆ ಗಮನ ಕೊಡಲಿಲ್ವ?
ವಿಶ್ವಸಂಸ್ಥೆ ಅಂತ ಕೇಳಿರ್ಬೋದು. ವಿಶ್ವಸಂಸ್ಥೆಯ ಅಂಗ ಅಲ್ಲಿ ಭಾರತ ದೇಶಕ್ಕೆ ಕಾರ್ಪೊರೇಟ್ ರಿಲೇಶನ್ಶಿಪ್ ಮ್ಯಾನೇಜರ್ ಕಾಲ ಕೆಲಸ ಮಾಡ್ತಿದ್ದೆ. ಆಗ ನನಗೆ ಸಮುದಾಯದ ಬಗ್ಗೆ ಹೆಚ್ಚಿನ ಪರಿಚಯ ಇರಲಿಲ್ಲ. ಆದ್ರೆ ಯಾವುದೋ ಒಂದು ಕೆಲವು ಘಟನೆಗಳಲ್ಲಿ ನಾನು ಸಮುದಾಯದ ವಿಷಯಗಳಲ್ಲಿ ನನಗೆ ಗಮನಕ್ಕೆ ಬಂತು. ಆಮೇಲೆ ಬೇರೆ ಜಾಬ್ಗೆ ನಿವೃತ್ತಿಯನ್ನು ಘೋಷಿಸಿಕೊಂಡು.
ಇನ್ನಷ್ಟು ನಮ್ಮ ಜಾತಿಯ ಸಮಸ್ಯೆಗಳು, ಸಮುದಾಯದ ಸಮಸ್ಯೆಗಳ ಬಗ್ಗೆ ಅರಿವಾಯಿತು. ಅದು ನನ್ನನ್ನು ನಾನು ಇನ್ನಷ್ಟು ತೊಡಗಿಕೊಳ್ಳಿಕ್ಕೆ ಸಭೆಗಳಲ್ಲಿ ತೊಡಗಿಸಿಕೊಂಡು ಕುಲದೇವರು ಅಂತಿದ್ದಾರೆ, ಅದು ಸತ್ಯಸಾರಮಣಿ ಕಾನದ ಕಟ್ಟದ್ರು ಅಂತ ಸಾಂಸ್ಕೃತಿಕ ತಾಲೂಕಿನಲ್ಲಿ ಅದರಲ್ಲಿ ಕಾರ್ಯದರ್ಶಿಯಾಗಿ ದುಡಿಯುವಂತ ಅವಕಾಶ ಸಿಕ್ತು. ಸಮುದಾಯದ ಗ್ರಾಮಗಳಿಗೆ, ಜಿಲ್ಲೆಗಳಿಗೆ ಭೇಟಿಯನ್ನು ಕೊಟ್ಟೆ. ಗಮನಕ್ಕೆ ಬಂತು, ಇಲ್ಲ ಇದಕ್ಕೋಸ್ಕರ ನಾವೇನಾದ್ರೂ ಮಾಡಬೇಕು, ನಾವು ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಂಡು ನಾವು ನಮ್ಮ ಇದ್ರಲ್ಲಾದ್ರೂ ನಮ್ಮ ಸಮುದಾಯಕ್ಕೆ ಏನಾದ್ರೂ ಒಂದು ಕೊಡುಗೆಯನ್ನು ಕೊಡ್ಲಿಕ್ಕೆ ಪ್ರಯತ್ನ ಬರಬೇಕು ಅಂತ ನನ್ನನ್ನು ನಾನು ಇದರಲ್ಲಿ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಂಡಿದ್ದೇನೆ ಸದ್ಯಕ್ಕೆ.
ಓಕೆ ಸರ್, ನಿಮಗೆ ಏನಾದರೂ ರಾಜಕೀಯ ಹಿನ್ನೆಲೆ, ನಿಮ್ಮ ಅಜ್ಜ ಈ ಥರ ರಾಜಕೀಯ ಹಿನ್ನೆಲೆ ಇದೆಯಾ?
ಹಾ, ನನ್ನ ಅಜ್ಜ ಸುಳ್ಯದಲ್ಲಿ 1972ರಲ್ಲಿ ಸ್ವತಂತ್ರ ಹೋರಾಟಗಾರರು ಹೌದು, ವೃತ್ತಿಪರ ಪತ್ರಕರ್ತರು ಹೌದು. ಇದೆಲ್ಲ ಇಟ್ಕೊಂಡು ಮತ್ತೆ ನಮ್ಮ ಸಮುದಾಯಕ್ಕೆ ಆದಿದ್ರಾವಿಡ ಅಂತ ಪೂರ್ಣ ಪ್ರಮಾಣದಲ್ಲಿ ಪ್ರಮಾಣ ಪತ್ರಗಳು ಲಭಿಸೋಕೆ ಮೂಲ ಕಾರಣವರೆಗಿನ ದಲಿತ ಹೋರಾಟಗಳಲ್ಲಿ, ದಕ್ಷಿಣ ಕನ್ನಡದ ದಲಿತ ಹೋರಾಟಗಳಲ್ಲಿ ಮುಂಚಿನ ನಾಯಕ.
ಅಲ್ಲಿಂದ ಯಾಕೆ ಮತ್ತೆ ಈ ಕಡೆ ನೀವು ಇಲ್ಲಿಗೆ ಬಂದ್ರಿ ಮೂಡುಬಿದಿರೆಗೆ?
ಇಲ್ಲ, ತಂದೆ ಮನೆ ತಾಯಿ ಮನೆ ಕಡೆನೆ ಹೆಚ್ಚಾಗಿ ವಿದ್ಯಾಭ್ಯಾಸ ಎಲ್ಲ ಇಲ್ಲ ಆಯ್ತು. ತಾಯಿ ಟೀಚರ್ ಆಗಿದ್ರು, ತಾಯಿ ನನ್ನ ತಾಯಿ ಮನೆ ಕಡೆನೆ ವೃತ್ತಿ ಎಲ್ಲ ಇತ್ತು, ಅದರಿಂದ ಹೆಚ್ಚಾಗಿ.
ಅಲ್ಲಿ ಆದಿದ್ರಾವಿಡ ಸೇವಾ ಸಂಘದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ.
ಹೌದು.
ಹಾಂ, ಓಕೆ ಸರ್, ಈಗ ಮುಖ್ಯ ವಾಹಿನಿಗೆ ಇದಕ್ಕೆ ಬರೋಣ. ಈಗ ಕೆಲಸನೂ ಕೂಡ ನಡೀತಾ ಇದೆ. ಉಪಜಾತಿಗಳದ್ದು ವ್ಯವಹಾರಗಳು ಯಾವ್ದು ಬಿಡದ ಈಗೆಲ್ಲ ಒಂದು ಗೊಂದಲ ಇದೆ. ಮತ್ತು ಆ ಥರದ ಗೊಂದಲ ಇರ್ತಕ್ಕಂಥದ್ದೆಲ್ಲ ಒಂದಷ್ಟು ಅನ್ಎಜುಕೇಟೆಡ್ ಇರ್ತಕ್ಕಂಥ ಸಮುದಾಯದಲ್ಲೇ ಅಲ್ವಾ? ಈಗ ವಿದ್ಯಾವಂತರಾದ ಸಮುದಾಯದಲ್ಲೇ ಆ ಥರದ್ದಿಲ್ಲ. ಆದರೆ ನಿಮ್ಮಲ್ಲಿ ಭಾಳಷ್ಟು ಜನ ವಿದ್ಯಾವಂತರು ಇರೋದ್ರಿಂದ ಅವ್ರನ್ನ ದಾರಿ ತಪ್ಪಿಸ್ತಕ್ಕಂಥದ್ದು, ಇಲ್ಲ ಅಧಿಕಾರಿಗಳೇ ಒಂದು ಪರ ಇದೆಲ್ಲ ನಡೀತಾ ಇದೆ. ಹೇಳಿ ಸರ್, ಏನು ಮನವಿ ಮಾಡ್ತೀರಿ ಸರ್ ನೀವೀಗ ಆದಿದ್ರಾವಿಡ?
ಒಂದು ಸಣ್ಣ ಕರೆಕ್ಷನ್, ಅವಿದ್ಯಾವಂತರು ಅನ್ನೋದಕ್ಕಿಂತ ನಮ್ಮ ಸಮುದಾಯದ ಜನರು ಮುಗ್ಧರು.
ಹೇಳಿ. ಹಾಂ, ಮುಗ್ಧರು.
ಸಾಮಾಜಿಕ ಅವರಿಗೆ ತುಂಬಾ ತರಹದ ಸಾಮಾಜಿಕ ಹಸಿವುಗಳಿವೆ, ಆದ್ರೆ ಅದನ್ನು ಬಹಿರಂಗಪಡಿಸುವ ಆ ಮುಗ್ಧತೆ ಅದಕ್ಕೆ ಮುಖ್ಯ ಕಾರಣ ಕೂಡ ಹೌದು. ಇನ್ನೊಂದು ಅದನ್ನ ಸಾಮಾಜಿಕವಾಗಿ ನೋಡುವ ಹೇಳಿದ್ರೆ, ನೀವು ಹೇಳಿದಾಗೆ ವಿದ್ಯಾರ್ಥಿ ಇದ್ರಲ್ಲಿ ಏನಿದೆ, ವಿದ್ಯಾ ಇದು ಕಡಿಮೆ ಇದೆ.
ನಮ್ಮಲ್ಲಿ ಏನಾಗಿದೆ, ಒಂದು ದೊಡ್ಡ ಗೊಂದಲ ಇದೆ. ಈಗ ಒಳ ಮೀಸಲಾತಿಯಲ್ಲಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟಿನ ಆದೇಶದಂತೆ ಇಲ್ಲಿ ಕರ್ನಾಟಕದಲ್ಲಿ ಜಾರಿ ಮಾಡ್ತೇವೆ ಅಂತ ಹೇಳಿದೆ. ಆದ್ರೆ ಅದರಲ್ಲಿ ಎಲ್ಲ ತಮ್ಮ ತಮ್ಮ ಮೂಲ ಜಾತಿಗಳನ್ನ ಹೇಳಿ ಅಂತ ಹೇಳಿದೆ. ಯಾಕಂದ್ರೆ ಅದನ್ನ ನಾನು ಸ್ವಲ್ಪ ಹಿನ್ನೆಲೆಯನ್ನು ಹೇಳ್ಬೇಕಾಗ್ತದೆ. ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ, ಎಸ್ಪೆಷಲಿ ಈಗ ಈ ಸಮಸ್ಯೆ ಗೊಂದಲಗಳಿರೋದು ಈ ಮೂರು ಪ್ರಮಾಣ ಪತ್ರಗಳಲ್ಲಿ. ಈ ಆದಿ ದ್ರಾವಿಡ ಅಂದ್ರೆ ತಮಿಳು ನಾಡಿನ ಮೂಲದಿಂದ ಬಂದಿರುವಂತಹ ಜಾತಿಗಳು ಅಂತ, ಮತ್ತು ಆದಿ ಆಂಧ್ರ ಅಂದ್ರೆ ತೆಲುಗು ಮೂಲದ ಜಾತಿಗಳು ಅಂತ, ಮತ್ತು ಆದಿ ಕರ್ನಾಟಕ ಅಂದ್ರೆ ಕರ್ನಾಟಕ ಮೂಲದ ದಲಿತ ಸಮುದಾಯ ಜಾತಿಗಳು ಅಂತ ವರ್ಗೀಕರಣಗಳಿವೆ. ಅದು ನಾವು ಕೂಡ ಇದನ್ನು ಹಿನ್ನೆಲೆಯನ್ನು ನೋಡ್ಬೇಕಾದ್ರೆ, ಆದಿ ದ್ರಾವಿಡ ಅನ್ನುವಂಥದ್ದು 1891ರಲ್ಲಿ ತಮಿಳುನಾಡಿನಲ್ಲೊಂದು ನಮ್ಮಂತೆ ಒಂದು ಪರಯ ಅನ್ನೋ ಅಸ್ಪೃಶ್ಯ ಸಮುದಾಯದ ಅವರಿಗೆ ಆ ಹೆಸರಿನ ಬಗ್ಗೆ ಇದ್ದ ಕೀಳರಿಮೆಯಿಂದ ಅವರು ಅಲ್ಲಿ ನಾವು ಈ ದ್ರಾವಿಡ ಸಮುದಾಯ ಸಮಾಜದ ಈ ದ್ರಾವಿಡ ನೆಲದ ಮೂಲದವರು ಅಂತ ಆ ಅರ್ಥದಲ್ಲಿ ಆದಿ ದ್ರಾವಿಡ ಅನ್ನೋದನ್ನು ಒಂದು ದೊಡ್ಡ ಚಳವಳಿಯಾಗಿ ರೂಪಿಸಿಕೊಂಡವರು. ಅದು ನಂತರ ಎಲ್ಲ ಕಡೆಗೆ ಪಸರಿಸಿದೆ. ನಮ್ಮಲ್ಲಿ ಇದು ಆದಿ ದ್ರಾವಿಡದ ಇತಿಹಾಸ. ಆದರೆ ನಮ್ಮಲ್ಲಿ ಏನಾಗಿದೆ, ಕರ್ನಾಟಕದಲ್ಲಿ ಕೂಡ ಬೇರೆ ಬೇರೆ ಕೀಳು ಪದಗಳಿಂದ ನಮ್ಮನ್ನು ಕರೆಸ್ಕೊಳ್ತಿದ್ದಾರೆ, ಕರೀತಿದ್ರು ಅನ್ನೋದು ಅಭಿಪ್ರಾಯವಾಗಿತ್ತು ದಲಿತ ಸಮುದಾಯದಲ್ಲಿ. ಹೊಲೆಯರಲ್ಲೂ ಅವರಿಗೆ 1912ರ ಸಮಯದಲ್ಲಿ 11ರಲ್ಲಿ ಪ್ರಥಮ ಜನಗಣತಿ ಆಗ್ತದೆ. ಅದರಿಂದ ಎಚ್ಚೆತ್ತಂತ ಕರ್ನಾಟಕದ ದಲಿತ ಸಮುದಾಯ ನಾಲ್ವಡಿ ಕೃಷ್ಣರಾಜ ಹೀಗೆ ಕರೀತಿದ್ದಾರೆ, ಇದಕ್ಕೇನಾದ್ರೂ ಒಂದು ಪರಿಹಾರ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಅಲ್ಲಿ ಅವರೆಲ್ಲ ಒಟ್ಟು ಸೇರಿ ನಾನು ಹಾಗೆ ಹೇಳಿದೆ, ಭಾಷೆಯ ಮೂಲಗಳಿಂದ ಮೂರು ವಿಭಾಗಗಳನ್ನು ಮಾಡ್ತಾರೆ. ಆದ್ರೆ 2000 ಮಾಡಿದ್ರು ಕೂಡ 1921ರಾಗುವಾಗ ಇನ್ನೊಂದು ಗಣತಿ ಆಗ್ತದೆ. ಆಗ್ಲೂ ಕೂಡ ಅದು ಭಾರಿ. ಅದೇ 1931ರ ನಂತರ ಇವರು ಇನ್ನಷ್ಟು ಜಾಗೃತರಾಗಿ ಅದರ ಬಗ್ಗೆ ಹೋರಾಟಗಳು, ಆಂದೋಲನಗಳು ನಡೀತದೆ. ಸರ್ಕಾರಿ ಭಾಷೆಗಳಲ್ಲೂ ಕೂಡ ಇದು ಅತಿ ಹೆಚ್ಚಾಗಿ ಬಳಕೆಗೆ ಬರಲಿಕ್ಕೆ ಶುರುವಾಗ್ತದೆ. ನಮ್ಗೆ ಹೇಗೆ ತುಳುವರಾದ ನಮ್ಗೆ ಇದೆಲ್ಲ ಹೇಗೆ ಅಂತ ನೋಡಿದ್ರೆ, ನಮ್ಮಲ್ಲಿ ಕೂಡ ಒಂದಷ್ಟು 2, 3, 4 ಈ ಉಡುಪಿ ಜಿಲ್ಲೆಯಲ್ಲಿ ಹೋದ್ರೆ ಕರಾದಿ ಅಂತ, ಸಾರಿ ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ, ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಕೀಳು ಪದದಿಂದ ನಮ್ಮನ್ನ ಬೇರೆ ಅಲ್ಲ, ನಮ್ಮಲ್ಲಿ ಹೇರಲ್ಪಟ್ಟ ಪದಗಳು ಒಂದಷ್ಟು ಪದಗಳಿಂದ ನಮ್ಮನ್ನ ಹೀಯಾಳಿಸ್ತಿದ್ರು, ಅವಮಾನಿಸ್ತಿದ್ರು. ಸತತ ಇಂಥ ಅವಮಾನಗಳಿಂದ ಧೃತಿಗೆಟ್ಟ ನಮ್ಮ ಸಮುದಾಯದ ನಾಯಕರು 1950ರ ಸ್ವಾತಂತ್ರ್ಯದ ಬಂದ ಸಂದರ್ಭದಲ್ಲಿ ನಾವು ಎಚ್ಚೆತ್ಕೊಂಡು ನಾವು ಈ ದ್ರಾವಿಡ ನೆಲದ ಮೂಲದವರು ಅಂತ, ತಮಿಳಿನ ನಮಗೆ ನೆಂಟಸ್ತಿಕೆ ಇಲ್ಲದಿದ್ದರೂ ನಾವು ಈ ದ್ರಾವಿಡ ನೆಲ, ತುಳುನಾಡು ಅನ್ನೋದು ಕೂಡ ದ್ರಾವಿಡ ನೆಲ, ಅದರಿಂದ ಇಲ್ಲಿನ ಮೂಲದವರು ನಾವು, ಆದಿಗಳು ನಾವು, ಇಲ್ಲಿಂದ ಈ ನೆಲದ ಮೂಲ ನಿವಾಸಿಗಳು ಅನ್ನೋ ಅರ್ಥದಲ್ಲಿ ಆದಿ ದ್ರಾವಿಡವನ್ನ ಆ ಚಳುವಳಿಗೆ ತಮ್ಮಂತ ತೊಡಸ್ಕೊಂಡು ಆ ಪ್ರಮಾಣ ಪತ್ರಗಳನ್ನು ತಗೊಳ್ಳಿಕ್ಕೆ ಸರ್ಕಾರದ ಮಟ್ಟದಲ್ಲಿ ಪ್ರಯತ್ನ ಮಾಡ್ತಾರೆ. ಅದರ ಪ್ರತಿಫಲವನ್ನ ನಾವೀಗ ಇಷ್ಟು ಒಂದು ಒಳ್ಳೆಯ ರೀತಿಯ ಸಂಘಟನೆಯನ್ನ ಮಾಡಲಿಕ್ಕೆ, ಸಮುದಾಯದೊಳಗೊಂದು ಜಾಗೃತಿಯುತ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗಿದೆ. ಇದು ಆದಿ ದ್ರಾವಿಡ ನಮ್ಗೆ ಹೇಗೆ ಬಂತು ಅಂತ. ಆದ್ರೆ ಈಗಿನ ಪರಿಸ್ಥಿತಿ ಹೋಲಿಸಿದ್ರೆ ನಾನು ಈಗಾಗಲೇ ಹೇಳಿದಂತೆ ಸರ್ಕಾರ ಕರ್ನಾಟಕ ಸರ್ಕಾರ ಆದಿ ದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕಗಳು ಉಪಜಾತಿಯನ್ನು ನಮೂದಿಸಲೇಬೇಕು ಅಂತ ಹೇಳ್ತದೆ. ಅದನ್ನು ನಾನು ಅರ್ಥ ಮಾಡಿಕೊಂಡ ನಿಟ್ಟು ಹೇಗಿದೆ ಅಂದ್ರೆ, ಇದರಲ್ಲಿ ಒಂದಷ್ಟು ಜನಗಳಿಗೆ ಗೊಂದಲ ಇದೆ, ಯಾಕೆ ಅದು ಆದಿ ದ್ರಾವಿಡ. ಮತ್ತೆ ಇನ್ನೊಂದು ಅನೆಕ್ಷರ್ 2 ಅಂತ ಇದೆ, ಅದರಲ್ಲಿ ನೋಡಿದ್ರೆ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಈ ಮೂರೂ ಇಲ್ಲ, ಏನಕ್ಕೆ ಇದು ನಮ್ಮ ಜಾತಿ ಪಟ್ಟಿಯಿಂದ ತೆಗೆದಾಕಿದಾರೋ ಅನ್ನೋದು ನಮ್ಮಲ್ಲಿರುವ ಆದಿ ದ್ರಾವಿಡರಲ್ಲಿ ತುಂಬಾ ಗೊಂದಲಗಳನ್ನು ಉಂಟು ಮಾಡಿದೆ. ಅದು ನಿಜವಾಗಿ ಆ ತರದ ಗೊಂದಲ ಪಡೋದು ಸರಿಯಲ್ಲ. ಅದು ಏನು ಸರ್ಕಾರ ಏನದನ್ನು ಮಾಡಕ್ ಹೊರಟಿದೆ ಅಂದ್ರೆ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರಗಳಲ್ಲಿ ನಾನು ಮೊದಲೇ ಹೇಳಿದಂತೆ ಅದರಲ್ಲಿ ಮಾದಿಗರು ಇದ್ದಾರೆ, ಹೊಲೆಯರು ಇದ್ದಾರೆ, ಈ ತರ ತುಂಬಾ ಅಸ್ಪೃಶ್ಯ ಸಮುದಾಯಗಳು ನಮ್ಮಂತೆ ನಮ್ಮ ಜಾತಿಯ ಕೀಳು ಪದದ ಬಗ್ಗೆ ನಮಗೆ ಅಸಹ್ಯ ಉಟ್ಕೊಂಡು ನಾವು ಅದನ್ನ ತಗೊಂಡಿರುವಂಥದ್ದು. ಆದ್ರೆ ಒಳ ಮೀಸಲಾತಿಯ ಉದ್ದೇಶ ಏನು? ಯಾರಿಗೆ ಇಷ್ಟರ ತನಕ ಮೀಸಲಾತಿಯು ದೊರಕಿಲ್ವೋ, ಯಾವ ಇನ್ನೂ ಕೂಡ ಅನ್ಟಚ್ಡ್ ಆಗಿ ಅಸ್ಪೃಶ್ಯರಾಗಿಯೇ ಅತಿಯಾಗಿ ಹಿಂದುಳಿದಾಗಿ ಉಳಿದಿದ್ದಾರೋ ಅವರನ್ನ ಸಾಮಾಜಿಕ ಮುಖ್ಯ ನೆಲೆಗೆ ತರುವಂತ ಉದ್ದೇಶಗಳು ಮತ್ತು ಸರ್ಕಾರ ಅವರನ್ನ ವಿಶೇಷ ಫೋಕಸ್ ಮಾಡಿ ಮುಖ್ಯ ನೆಲೆ ವಾಹಿನಿಗೆ ತರುವಂತ ಕೆಲಸಗಳು ಒಳ ಮೀಸಲಾತಿಯ ನಿಜವಾದ ಅರ್ಥ ಆಗಿದೆ.
ಅಂದ್ರೆ ಈಗ ಸರ್ಕಾರ ಈ ಒಳ ಮೀಸಲಾತಿ ಪಟ್ಟಿಯನ್ನು ಮಾಡಿ ಅಂತ ಹೇಳ್ತಾ ಇರೋಂಥದ್ದು, ಅದೇನಾದ್ರು ಜಾತಿ ಇದ್ರ ಮೇಲೆ ಪರಿಣಾಮ ಬೀರುತ್ತೋ ಅದು ಅನುಕೂಲ ಆಗುತ್ತಾ?
ನಾನು ವೈಯಕ್ತಿಕವಾಗಿ ಈಗ ಅದನ್ನ ಕಾನ್ಸೆಪ್ಟ್ ತರಾನೇ ನೋಡಿದ್ರೆ, ಒಳ ಮೀಸಲಾತಿಯನ್ನ ಒಂದು ಮೊದಲೆಲ್ಲ ವ್ಯಾಖ್ಯಾನಿಸ್ತಿದ್ರು ಅಂತ ನೋಡಿದ್ರೆ, ಒಳ ಮೀಸಲಾತಿಯ ದಲಿತರನ್ನ ಮತ್ತ ಇನ್ನೂ ದಲಿತರಾಗಿ ಉಳಿದಿರುವಂತಹ ತಳಮಟ್ಟ ಸಮುದಾಯಗಳನ್ನ ಸಪರೇಟ್ ಮಾಡಿ ಅವರ ಉತ್ತಮ ಸ್ಥಾನಕ್ಕೆ ಏರಿದ್ದಾರೆ. ಆದ್ರೆ ಇನ್ನೂ ಏನು ತಳ ಸಮುದಾಯದಲ್ಲಿ ಉಳ್ಕೊಂಡಿದ್ದಾವೆ ಈಗ ನಮ್ಮ ಅಂತ ಸಮುದಾಯಗಳಿಗೆ ವಿಶೇಷವಾದ ಕಾಳಜಿಯನ್ನು ವಹಿಸಲಿಕ್ಕೆ ನೆರವಾಗುವಂತ ಯೋಜನೆ. ಆದ್ರೆ ಇಲ್ಲಿ ಅನುಷ್ಠಾನಾಂತರದಲ್ಲಿ ಒಂದಷ್ಟು ಗೊಂದಲಗಳಿವೆ, ಅದನ್ನು ನಾನು ಮುಂದೆ ಹೇಳ್ತೇನೆ.
ಈಗ ಮಾತಾಡ್ತಾ ಹೇಳಿದ್ರಿ ಬಲಿತ ದಲಿತರು ಅಂದ್ರೆ, ಹಂಗಂದ್ರೆ ಏನ್ ಸರ್?
ಈಗ ಏನಾಗಿದೆ, ತುಂಬಾ ನಾನಿಲ್ಲಿ ಕೆಲವೊಂದು ಜಾತಿಗಳನ್ನ ನಮೂದಿಸದೆ, ವಾಸ್ತವ ಏನಿದೆ ಅಂದ್ರೆ ಕೆಲವೊಂದು ಜಾತಿಗಳು ಒಮ್ಮೆ ತಂದೆ ತಾಯಿಯೋ ಅವರ ಅಜ್ಜಂದಿರೋ ರಿಸರ್ವೇಶನ್ ತಗೊಂಡಿರ್ತಾರೆ, ಅದನ್ನು ಉತ್ತಮ ಮಟ್ಟದಲ್ಲಿ ಬಳಸ್ತಾರೆ.
ಬಳಸುವಲ್ಲಿ. ಆದ್ರೆ ಅವರು ಉತ್ತಮ ಮಟ್ಟದಲ್ಲಿ ಅದನ್ನ ಪಾಸಿಟಿವ್ ಆಗಿ ತೆಗೆದುಕೊಂಡು ಒಂದು ಉತ್ತಮ ಶ್ರೇಣಿಗೆ ಹೋಗಿದ್ದಾರೆ. ಆದ್ರೆ ಅವರು ಒಮ್ಮೆ ಪ್ರಭಾವಶಾಲಿಗಳಾದ ನಂತರ ಕೂಡ ಆ ಮೀಸಲಾತಿಯನ್ನು ಬಳಸ್ಕೊಂಡಾಗ ಅದೊಂಥರ ಒನ್ ಸೈಡೆಡ್ ಆಗಿ ಹೋಗ್ತದೆ. ಅವರಿಗೇನೆ, ಅವರ ಮಕ್ಕಳಿಗೇನೆ, ಅವರ ಸಂಬಂಧಿಕರಿಗೇನೆ ಅಲ್ಲ, ಅವರ ಪರ್ಟಿಕ್ಯುಲರ್ ಸಮುದಾಯಕ್ಕೇನೆ, ಅವರ ಪರಿಚಯಸ್ಥರಿಗೇನೆ ಆಗ್ತದೆ. ಈಗ ನೀವು ಅದು ಎಲ್ಲಿ ತನಕ ಮುಟ್ಟಿದೆ ಅಂದ್ರೆ, ಖಾಸಗಿ ವಲಯಗಳಲ್ಲೂ ಕೂಡ ಒಂದು ಜಾಬ್ ಸಿಗ್ಬೇಕಾದ್ರೆ ನಮ್ಮಂತ ತಳ ಸಮುದಾಯಗಳು ಪರದಾಡುವಂತ ಪರಿಸ್ಥಿತಿ ಬರ್ತದೆ. ನಾನೊಂದು ಸಮಾಜ ಕಾರ್ಯದಲ್ಲಿ ಮಾನವ ಸಂಪನ್ಮೂಲ ಅಭಿವೃದ್ಧಿಯ ವಿಶೇಷ ಇದರನ್ನ ವಿಭಾಗದಲ್ಲಿ ಓದಿರೋದ್ರಿಂದ ಏನಾಗ್ತದೆ, ಲಾಸ್ಟ್ ಎಲ್ಲ ರೆಸ್ಯೂಮೆದಲ್ಲಿ ಲಾಸ್ಟ್ ವೈಟೇಜ್ ಇರುವಂತ ರೆಫರೆನ್ಸ್, ನಿಮ್ಮನ್ನು ಯಾರು ರೆಫರ್ ಮಾಡಿದ್ದಾರೆ ಅನ್ನೋದ್ರ ಮೇಲೆ ಆ ಸಂದರ್ಶಕ ನಿಮ್ಮನ್ನು ಸೆಲೆಕ್ಟ್ ಮಾಡ್ತಾನೆ, ಬಿಡ್ತಾನೆ. ನನ್ಗೆ ಆ ರೆಫರೆನ್ಸ್ ಮೇಲೆ, ನಾನು ಸಂದರ್ಶಕನಾಗಿ ನನ್ಗೆ ಆ ರೆಫರೆನ್ಸ್ ಮೇಲೆ ಉತ್ತಮ ಬಾಂಧವ್ಯ ಇದ್ರೆ, ಅವ್ರು ಮಾಡಿದಾರ, ನಾನು ಮಾಡ್ತೇನೆ ನಿಮ್ಮನ್ನು ಅಂತ. ಈ ತರದ ಮಟ್ಟಿಗೆ ಈ ವ್ಯವಸ್ಥೆಗಳು ಬದಲಾಗಿದೆ. ಆದ್ರೆ ನಮ್ಮಂತ ತಳ ಸಮುದಾಯಗಳು ಸರ್ಕಾರಿ ಕೆಲಸ ಬಿಡಿ, ನಮ್ಮನ್ನ ಖಾಸಗಿ ವಲಯದಲ್ಲೂ ಪರಿಗಣಿಸದ ರೀತಿಗೆ ನಾವು ಹಿಂದೆ ಉಳಿದುಕೊಂಡ್ಬಿಟ್ಟಿದ್ದೇವೆ. ಅದರಿಂದ ಒಳ ಮೀಸಲಾತಿ ಅದು ಅದರ ನಿಜವಾದ ಪರಿಕಲ್ಪನೆಯಲ್ಲಿ ಅನುಷ್ಠಾನಗೊಂಡರೆ ಉತ್ತಮ ಬೆಳವಣಿಗೆ. ಆದ್ರೆ ಇಲ್ಲೇನಾಗ್ತದೆ, ನಮ್ಗೆ ಒಂದಷ್ಟು ಗೊಂದಲಗಳಿವೆ. ಮೊನ್ನೆ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅಂತ. ಅದಕ್ಕೆ ನಾನು ನಮ್ಮ ಆದಿ ದ್ರಾವಿಡ ಬಂಧುಗಳಲ್ಲಿ ವಿಶೇಷವಾಗಿ ಇದ್ ಮಾಡೋದು, ನಾನು ಕೂಡ ಆದಿ ದ್ರಾವಿಡನೇ, ನನಗೂ ಆದಿ ದ್ರಾವಿಡ ಪದದ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಯಾಕಂದ್ರೆ ಇನ್ನೊಂದು ಕಡೆಯಿಂದ ನಮ್ಮ ಸಮುದಾಯಕ್ಕೆ ನನ್ನ ಅದನ್ನು ಪೂರ್ಣ ಪ್ರಮಾಣದಲ್ಲಿ ತರಲಿಕ್ಕೆ ನನ್ನ ತಾತನ ಶ್ರಮ ಇದೆ ಅನ್ನೋದು ಕೂಡ ನಮ್ಗೆ ಹೆಮ್ಮೆ ಇದೆ. ಆದ್ರೆ ವಾಸ್ತವನ್ನ ಇಲ್ಲಿ ಅರ್ಥಕೊಳ್ಬೇಕಾಗ್ತದೆ. ಭಾವನೆಗಳೇ ಬೇರೆ, ಜೀವನವೇ ಬೇರೆ ಆಗುತ್ತದೆ. ಭಾವನೆಗಳು ಜೀವನವನ್ನು ಕೊಡೋದಿಲ್ಲ. ಜೀವನವನ್ನು ಕಟ್ಕೊಳ್ಳಿಕ್ಕೆ ವಾಸ್ತವದಲ್ಲಿ ಬದುಕಬೇಕಾಗ್ತದೆ. ಆದ್ರಿಂದ ನಾವು ಆದಿದ್ರಾವಿಡರು ಹೌದಾದರೂ ಸತ್ಯಸಾರಮಣಿ ಕಾನದ ಕಟದರನ್ನ ಆರಾಧಿಸುವ ಒಂದು ಪ್ರತ್ಯೇಕ ಸಮುದಾಯವಾಗಿ ನಾವು ನಮ್ಮ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ಸ್ಥಿತಿಗತಿಗಳನ್ನ ಸರ್ಕಾರಕ್ಕೆ ಮನದಟ್ಟು ಮಾಡುವಲ್ಲಿ ನಮಗೆ ಬರೀ ಆದಿದ್ರಾವಿಡ ಒಂದು ಸಾಲೋದಿಲ್ಲ. ಯಾಕಂದ್ರೆ ಅದರಲ್ಲಿ ಬಲಿತ ದಲಿತರು ಇದ್ದಾರೆ, ನಮ್ಮಂತ ತಳು ಸಮುದಾಯದ ದಲಿತರು ಇದ್ದಾರೆ. ಅದರಿಂದ ನಮಗೊಂದು ಪ್ರತ್ಯೇಕ ಧ್ವನಿ ಅಗತ್ಯ ಇದೆ. ಅದು ಹಾಗಂತ ಜನರಲ್ಲಿ ಅನ್ಸ್ಬೋದು, ಆದಿದ್ರಾವಿಡ ಇಷ್ಟು ವರ್ಷದಿಂದ ನಮ್ಗೆ ಜೀವನ ಕೊಟ್ಟಿದೆ, ಅದು ಬೇಡವಾ? ಇಲ್ಲ, ಹಾಗಲ್ಲ. ಆದಿದ್ರಾವಿಡವನ್ನ ಜಾಗದಲ್ಲಿ ಉಳಿದ ಅದರಲ್ಲಿ ತುಂಬಾ ಆದಿದ್ರಾವಿಡ ಪ್ರಮಾಣ ಪತ್ರ ಪಡೆದುಕೊಂಡ ಸಮುದಾಯಗಳು ಕೂಡ ಉಪಜಾತಿಯನ್ನು ಒಂದೊಂದು ತಮ್ಮ ಗೌರವಯುತ ಉಪಜಾತಿಯನ್ನು ಪಡೆದುಕೊಂಡಿವೆ. ಯಾರು ಹೀಯಾಳಿಸಿದ ಪದಗಳು ನಮಗೆ ಬೇಡ. ನಮ್ಗೆ ನಂತರ ದಿನದಲ್ಲಾದ್ರೂ ನಮ್ದೊಂದು ಇಂಥ ಒಂದು ಸಮುದಾಯವಿದೆ, ಇದು ಇನ್ನೂ ತಳಮಟ್ಟದಲ್ಲಿದೆ, ಇದು ಇನ್ನೂ ಅಸ್ಪೃಶ್ಯತೆಗೆ ಒಳಗಾಗ್ತಾ ಇದೆ, ಇದು ಇನ್ನೂ ಶೈಕ್ಷಣಿಕ ಅನ್ನೋದನ್ನ ಸರ್ಕಾರಕ್ಕೆ ಒತ್ತು ಹೇಳುವಲ್ಲಿ ನಮ್ಮ ಜನಸಂಖ್ಯೆಯನ್ನ ನಾವು ಒಂದೆಡೆ ಕಾಣಿಸಿಕೊಳ್ಳುವುದು ಅಗತ್ಯ ಇದೆ. ಮತ್ತು ನಮ್ಮ ಸ್ಥಿತಿಗತಿಗಳನ್ನ ನಾವು ಒತ್ತಡ ಗುಂಪಾಗಿ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಿ ನಮಗೊಂದು ಗೌರವಯುತವಾದ ಒಂದು ಉಪಜಾತಿ ಅಗತ್ಯವೂ ಕೂಡ ಇದೆ. ಈ ನಿಟ್ಟಿನಲ್ಲಿ ನಮ್ಮ ರಾಜ್ಯ ಸಮಿತಿಯು ಈಗ ಸತತ ಪ್ರಯತ್ನವನ್ನು ಮಾಡ್ತಾ ಇದೆ. ನಮ್ಮ ಮೊದಲಿನ ರಾಜ್ಯಾಧ್ಯಕ್ಷರು, ಪ್ರಥಮ ರಾಜ್ಯಾಧ್ಯಕ್ಷರು ಶಿವಾನಂದ್ ಬಳ್ಳಾಲ್ಬಾಗ್ ಅವರು ಕೂಡ ಈ ಬಗ್ಗೆ ಒಂದಷ್ಟು ಪ್ರಯತ್ನಗಳನ್ನು ಮಾಡಿದ್ರು. ಆದ್ರೆ ನಾನು ಈಗೊಂದು 3 ತಿಂಗಳ 4 ತಿಂಗಳು, ಈ ಜನವರಿಯಲ್ಲಿ ನಾನು ಅಧಿಕಾರವನ್ನು ವಹಿಸಿಕೊಂಡೆ. ನೂತನವಾಗಿ ಬಂದ ನಂತರ ಇನ್ನಷ್ಟು ಸವಾಲುಗಳು ಈ ಒಳ ಮೀಸಲಾತಿ ವಿಷಯದಿಂದ ಜಾಸ್ತಿ ಆಗಿದೆ. ನಾನು ಆಗ್ಲೇ ನನ್ನ ಯೋಜನೆಗಳನ್ನು ನಾನು ಹೇಳ್ಕೊಂಡೆ. ನಮ್ದು ಆದಿದ್ರಾವಿಡ ಅಂತ ದಾಖಲಿಸಿ, ಉಪಜಾತಿಯಾಗಿ ಗೊತ್ತಿಲ್ಲ ಅಂತ ದಾಖಲಿಸಿ, ಅದು ವಾಸ್ತವವಾಗಿ ಇಲ್ಲ ಅಂತ ಆಗ್ಬೇಕಾಗಿತ್ತು. ಯಾಕಂದ್ರೆ ನಮ್ಮ ತುಳು ಸಮುದಾಯಕ್ಕೆ, ತುಳು ಆದಿದ್ರಾವಿಡರಿಗೆ ಉಪಜಾತಿ ಇಲ್ಲ, ಅದು ಸತ್ಯವೂ ಕೂಡ. ನಾವು ನಿಜ ವರದಿಯನ್ನು ನಾವು ತಪ್ಪು ಅಂತ ಹೇಳ್ತಾ ಇಲ್ಲ. ಯಾಕಂದ್ರೆ ಆದ್ರೆ ಅಲ್ಲಿ ಇಲ್ಲ ಅನ್ನೋ ಪದ ತಾಂತ್ರಿಕವಾಗಿ ಇಲ್ಲ, ಅಲ್ಲಿ ಬಿಟ್ಟು ಹೋಗಿದೆ. ಅದರಿಂದ ನಮ್ಗೆ ಈಗೊಂದು ಉಳಿದ ಯಾವ್ದಾದ್ರು ಉಪಜಾತಿಯನ್ನು ತೆಗೆದುಕೊಂಡಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ಆ ಜಾತಿಗಳು ಬಲಿತರು ಇರ್ಬೋದು ಅಲ್ಲವಾ, ಅಥವಾ ಇನ್ನು ದಲಿತರಾಗಿ ಉಳಿದಿರ್ಬೋದು. ಇಂಥ ಗೊಂದಲಗಳಿಗೆ ನಾವು ಎಡೆ ಮಾಡದೆ ಸರ್ಕಾರಕ್ಕೆ ನಮ್ಮ ಅಸ್ಮಿತೆಗಳನ್ನ, ನಮ್ಮ ಸ್ಥಿತಿಗತಿಗಳನ್ನ ನೈಜವಾಗಿ ತೋರಿಸುವ ನಿಟ್ಟಿನಲ್ಲಿ ಆದಿದ್ರಾವಿಡನ್ನು ಆಪ್ಟ್ ಮಾಡಿಕೊಂಡು ಈ ಪ್ರದೇಶದಲ್ಲಿರುವ 6 ಜಿಲ್ಲೆಗಳಲ್ಲಿರುವಂತ ಜನರು ಅದನ್ನು ಆಪ್ಟ್ ಮಾಡಿಕೊಂಡು ಉಪಜಾತಿಯಾಗಿ ಗೊತ್ತಿಲ್ಲ ಅನ್ನೋದನ್ನು ನಮೂದಿಸಿದ್ರೆ ನಾವು ಅದನ್ನು ಸರ್ಕಾರ ಮಟ್ಟದಲ್ಲಿ ಯಾಕೆ ಗೊತ್ತಿಲ್ಲ ಅನ್ನೋದನ್ನ ನಾವು ನಮೂದಿಸಿದ್ದೇವೆ ಅನ್ನೋದನ್ನು ವ್ಯಾಖ್ಯಾನಿಸಕ್ಕೆ ರೆಡಿ ಇದ್ದೇವೆ. ಯಾಕಂದ್ರೆ ಅಲ್ಲಿ ಇಲ್ಲ ಅನ್ನೋದಿದ್ರೆ ನಾವು ಇಲ್ಲ ಅಂತ ಕೊಡ್ಬೋದಿತ್ತು, ಅಲ್ಲಿ ಇತರೆ ಅಂತ ಕೊಡಿದ್ರೆ ಕೊಡ್ಬೋದಿತ್ತು. ಅದರಲ್ಲಿ ಸರ್ಕಾರ ಮಟ್ಟದಲ್ಲಿ ಅದು ಆಯೋಗದ ಲಿಮಿಟೇಷನ್ ಅಲ್ಲಿ ಅದು ಬರೋದಿಲ್ಲ ಅಂತ ಹೇಳಿದ್ರು. ಯಾಕಂದ್ರೆ ನಮ್ಗೆ ನಂತರ ಅದನ್ನು ಹೇಳ್ಬೋದೇ ವಿನ ನಾವು ಈಗ ಯಾವುದೇ ಆದಿದ್ರಾವಿಡ ಕೆಲವು ಜಾತಿಗಳು ಉಪಜಾತಿ ಇಲ್ಲ ಅನ್ನೋ ನಿರ್ಧಾರಕ್ಕೆ ನಾನು ಬರ್ಲಿಕ್ಕೆ ಆಗೋದಿಲ್ಲ ಅನ್ನೋದನ್ನ ಆಯೋಗದ ಅಧ್ಯಕ್ಷರೇ ನಮ್ಗೆ ಸ್ಪಷ್ಟಪಡಿಸಿದ್ದಾರೆ. ನಾವು ಸರ್ಕಾರ ಮಟ್ಟದಲ್ಲಿ ನಮ್ಗೆ ಇಲ್ಲ, ಆದ್ರೆ ನಮ್ಮ ಸ್ಥಿತಿಗಳು ಮತ್ತು ಜನಸಂಖ್ಯೆ 6 ತೀರ್ಥಹಳ್ಳಿ ತಾಲೂಕಿನಲ್ಲಿ ಇಷ್ಟು ಜಿಲ್ಲೆಗಳಲ್ಲಿ ಇರುವಂತ ನಮ್ಮ ಜನಸಂಖ್ಯೆ ಇದನ್ನೇ ಆಪ್ಟ್ ಮಾಡಿಕೊಂಡಾಗ ಅದು ಒಂದು ಹೇಳ್ಕೊಂಡು ನಮ್ಮ ಸಮುದಾಯದ ಜನಸಂಖ್ಯೆ ಇದು ಮತ್ತು ಆ ದತ್ತಾಂಶಗಳಲ್ಲಿರುವ ನಮ್ಮ ಸಾಮಾಜಿಕ, ರಾಜಕೀಯ, ಆರ್ಥಿಕ ಪರಿಸ್ಥಿತಿಗಳನ್ನ ಕೂಡ ಸರ್ಕಾರದ ಎದುರಿಗೆ ಮನದಟ್ಟು ಮಾಡಿ ಸಮಾಜ ಕಲ್ಯಾಣ ಮಂತ್ರಿಯವರಲ್ಲಿ, ಸಮಾಜ ಕಲ್ಯಾಣ ಆಯುಕ್ತರವರಲ್ಲಿ, ಸಮಾಜ ನಮ್ಮ ರಾಜ್ಯ ಸರ್ಕಾರ, ರಾಜ್ಯ ಸಮಿತಿಯು ಪಣತೊಟ್ಟು ದುಡಿತಾ ಇದೆ. ಇನ್ನೂ ಕೂಡ ಅದನ್ನು ನಾವು ಮುಂದುವರಿಸ್ತೇವೆ. ನಮ್ಮ ಹೋರಾಟ.
ಬೇಕಾದ ನ್ಯಾಯಬದ್ಧ ಮೀಸಲಾತಿ ವ್ಯವಸ್ಥೆಯ ಸ್ಥಾನಮಾನಗಳನ್ನು ತೆಗೆದುಕೊಳ್ಳೋದು, ಅದರೊಟ್ಟಿಗೆ ಒಂದು ಗೌರವಯುತ ನಮ್ಮ ಕಾನದ ಘಟದರ ಆದಿದ್ರಾವಿಡ ಸಮುದಾಯಕ್ಕೆ ನಮ್ಮದೇ ಆದ ಒಂದು ಸಾಂಸ್ಕೃತಿಕ ಹಿರಿಮೆ ದುಡಿ ಕುಣಿತ ಇದೆ. ದುಡಿ ಅನ್ನೋದೊಂದು ನಮ್ಮಲ್ಲೊಂದು ಪರಿಕರ ಇದೆ, ಅದರ ದುಡಿ ಕುಣಿತ ಅನ್ನೋದಿದೆ. ಕಳಾರಿ ಪಟ್ ತರ ಇದೆ. ಅಂಥದ್ದೇ ನಮ್ಮಲ್ಲಿ ಅಂಕಾಂಬೋಡಿ ಅನ್ನುವಂಥದ್ದಿದೆ. ಕರಂಗೋಲು ಅಂತ ಊರಿಗೆ ಬಂದ ಮಾರಿಯನ್ನ ಹೊರಗೆ ಓಡಿಸುವಂತ ಶಕ್ತಿ ಇರುವಂತ ಅನೇಕ ಒಂದು ಒಂದು ಗುರುತಿಸಿಕೊಳ್ಳುವಿಕೆ ನಮ್ಮ ಜಾತಿಯೊಳಗಿದೆ.
ಓಕೆ ಸರ್, ಈಗ
ಅದು
ಒಂದು ಸಮುದಾಯಕ್ಕೆ ಒಂದು ಹೇಳಿ ಈ ಮನವಿ ಏನು ಅಂದರೆ, ಈಗ ಪತ್ರಿಕೆಯಲ್ಲಿ ನೋಡಿರ್ಬೋದು, ಬೇರೆ ಬೇರೆ ಮಾಧ್ಯಮಗಳಲ್ಲಿ ನೋಡಿರ್ಬೋದು, ನೀವು ರಾಜ್ಯಾಧ್ಯಕ್ಷ ಇಡೀ ಈ ರಾಜ್ಯದಲ್ಲಿ ಎಲ್ಲೆಲ್ಲಿ ಆದಿ ದ್ರಾವಿಡರಿದ್ದಾರೆ ಅವರೆಲ್ಲರೂ ಕೇಳ್ಕೊಂತಾರೆ. ಹಾಗಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ನಂದು ನೇರವಾದ ಮಾತು, ನಾನು ಸಮೀಕ್ಷೆಯ ಮಟ್ಟಿಗೆ ಇರ್ತೇವೆ. ಮತ್ತೆ ಅದರ ನಂತರ ಹಂತದಲ್ಲಿ ನಾವು ಸರ್ಕಾರಕ್ಕೆ ಕುಲಶಾಸ್ತ್ರ ಅಧ್ಯಯನವನ್ನ, ಈ ದತ್ತಾಂಶಗಳನ್ನ ಎವಿಡೆನ್ಸ್ ಆಗಿ ಇಟ್ಕೊಂಡು ಕುಲಶಾಸ್ತ್ರ ಅಧ್ಯಯನವನ್ನ ಮಾಡಿ ಅಂತ ಹೇಳ್ತೇವೆ. ಮತ್ತು ಇನ್ನು ನಮ್ಗೆ ಪೂರ್ಣ ಪ್ರಮಾಣದಲ್ಲಿ ಉಪಜಾತಿ ಕೊಡ್ಬೋದು, ಇದೊಂದು ಜಾತಿ ಹೌದು ಅಂತ ಸರ್ಕಾರ ಬೇಕು ಅನ್ನೋದನ್ನ ನಮ್ಮ ಸಂಘಟನೆಯ ಹಿರಿಯರಿದ್ದಾರೆ. ನಾನು ಒಬ್ಬ ಇದನ್ನ ಮಾಡ್ಲಿಕ್ಕೆ ಆಗುದಿಲ್ಲ, ಇದು ರಾಜಪ್ರಭುತ್ವ ಅಲ್ಲ, ಇದು ಪ್ರಜಾಪ್ರಭುತ್ವ.
ಆಗಲ್ಲ. ಈಗ ನಮೂದಿ
ಹೌದು,
ನಮೂದಿಸದೇ ಇಲ್ಲ, ಮತ್ತೆ ನಮೂದಿಸಕ್ಕಾಗುತ್ತೆ ಅದು.
ಹೇಗೆಂದ್ರೆ ಇಲ್ಲಿ ಸಮೀಕ್ಷೆ ಅನ್ನೋದು ಇದು ನಮ್ಮ ಸ್ಥಿತಿಗತಿಗಳನ್ನ ತಿಳ್ಕೊಳ್ಳಿಕ್ಕೆ ವಿನಃ ನಮ್ಮ ಪ್ರಮಾಣ ಪತ್ರದ ಮೇಲಿನ ಸಮೀಕ್ಷೆಗಳಲ್ಲ. ನಾವು ಆದಿದ್ರಾವಿಡವನ್ನ ಜಾತಿ ಮತ್ತು ಉಪಜಾತಿ ಒಂದು ಕೋಡ್ ಆಗಿ ಯೂಸ್ ಮಾಡ್ತಾ ಇದ್ದೇವೆ. ಅದು ಸಪರೇಟ್ ಕೋಡ್, ಯಾರು ಅದನ್ನು ಬಳಸ್ತಾ ಇಲ್ಲ. ಈ ಪ್ರಾದೇಶಿಕವಾಗಿ ಪ್ರತಿಯೊಂದು ಸಮುದಾಯಗಳು ಅವ್ರದ್ದೇ ಆದ ಉಪಜಾತಿಗಳು ಹೊಂದಿವೆ, ನಮ್ಮದು ಹೊಂದಿಲ್ಲ. ಆದ್ರಿಂದ ನಾವು ಅದನ್ನು ಗೊತ್ತಿಲ್ಲ ಅಂತ ಬಳಸ್ಕೊಂಡಲ್ಲಿ ಈ ಪ್ರತ್ಯೇಕ ಸಂಗ್ರಹವಾಗುವ ಡಾಟಾವನ್ನು, ಕ್ರೋಢೀಕರಣ ಆಗುವ ಡಾಟಾವನ್ನು ಅದು ನಮ್ಮದು ಎನ್ನುವುದನ್ನು ಸರ್ಕಾರ ಮಟ್ಟಿಗೆ ಪ್ರತಿನಿಧಿಸ್ತೇವೆ. ಅದು ನಮ್ಗೆ ಸರ್ಕಾರ ಮಟ್ಟದಲ್ಲಿ ಒಂದು ಒಳ್ಳೆಯ ಒತ್ತಡ ಗುಂಪಾಗಿ ಕೆಲಸ ಮಾಡುವಲ್ಲಿ ನಮ್ಗೆ ಸಹಕಾರಿಯಾಗ್ತದೆ.
ಈಗ ನೋಡಿ, ಒಂದು ಕ್ವಶನ್ ಕೇಳಿದರೆ, ಈಗ ಆದಿದ್ರಾವಿಡ ಜಾತಿಯಲ್ಲಿರುವ ಕುಟುಂಬ ಸರ್ಟಿಫಿಕೇಟ್ ನಲ್ಲಿ ಆದಿ ಕರ್ನಾಟಕ ಎಂದು ನಮೂದಾಗಿದ್ದಲ್ಲಿ ಏನ್ ಮಾಡುವುದು? ಹೇಗೆ ಜಾತಿ ಕಾಲಂ ತಿದ್ದುಪಡಿಗೊಳಿಸೋದು?
ಇದು ಒಂದು ಇಲ್ಲಿ ಎಲ್ಲರ ಮನೆಯಲ್ಲಿರೋ ಪ್ರಶ್ನೆ ಇದು. ಯಾಕಂದ್ರೆ ನಮ್ಮ ಸಮುದಾಯದಲ್ಲಿ, ನಮ್ಮ ಸಮುದಾಯ ಸರ್ಕಾರ ಮಟ್ಟದಲ್ಲಿ 11 ಸರ್ಟಿಫಿಕೇಟ್ ಅಲ್ಲಿ ಹಂಚಿ ಹೋಗಿದೆ, ಒಂದೆರಡಲ್ಲ. ಕೆಲವೊಂದು ಜಾತಿಗಳಿಗೆ ಈಗ ಹೊಲೆಯರಲ್ಲಿ ಹೇಳಿದ್ರೆ ಹೊಲೆಯ, ಹೊಲೆಯರ್, ಹೊಲೆಯರ್, ಛಲವಾದಿ, ಬಲಗೈ ಅಂತ 4-5 ಸರ್ಟಿಫಿಕೇಟ್, ಮತ್ತೆ ಅದೆಲ್ಲ ಸರ್ಟಿಫಿಕೇಟ್ ಆ ಜಾತಿಯ ನಾಯಕರುಗಳಿಗೆ ಗೊತ್ತಿದೆ ಯಾವುದೆಲ್ಲ ಹಂಚಿ ಹೋಗಿದೆ ಅಂತ. ಆದ್ರೆ ನಮ್ಮಲ್ಲಿ ಇನ್ನು ನಮ್ಮ ಪ್ರಾದೇಶಿಕವಾಗಿ ನೋಡಿದ್ರೆ ಚಿಕ್ಕಮಗಳೂರಲ್ಲಿ ಒಂದು 3-4 ಸರ್ಟಿಫಿಕೇಟ್ ಇದೆ ನಮ್ಮ ಸಮುದಾಯಕ್ಕೆ. ಇಲ್ಲಿ ಮುಂಡಾಲ ಅನ್ನೋ ಪ್ರತ್ಯೇಕ ತುಳುನಾಡಿನ ಒಂದು ಜಾತಿ ಇದೆ, ಆ ಸರ್ಟಿಫಿಕೇಟ್ ನಲ್ಲೂ ನಾವಿದ್ದೇವೆ. ಮತ್ತೆ ಹಸಲರು ಅನ್ನೋ ಪ್ರತ್ಯೇಕ ಒಂದು ಪರಿಶಿಷ್ಟ ಪಂಗಡದ ಜಾತಿ ಇದೆ, ಆ ಸರ್ಟಿಫಿಕೇಟ್ ನಲ್ಲೂ ನಾವಿದ್ದೇವೆ. ಕಲ್ಲಾದಿ ಅನ್ನೋ ಒಂದು ಜಾತಿ ಇದೆ, ಅದರಲ್ಲೂ ನಾವಿದ್ದೇವೆ. ಕರಾದಿ ಅನ್ನೋ ಜಾತಿ ಇದೆ, ಅದರಲ್ಲೂ ನಾವಿದ್ದೇವೆ. ಆದಿ ಕರ್ನಾಟಕವನ್ನು ಮೊದಲಿಂದಲೂ ಪರಂಪರಾಗತವಾಗಿ ಗುರುತಿಸ್ಕೊಂಡು ಬಂದಿದ್ದೇವೆ, ಅದು ಸರ್ಟಿಫಿಕೇಟ್ ಇದೆ. ಹೊಲೆ ಅನ್ನೋದು ತಪ್ಪಾಗಿ ಕೆಲವು ಕಡೆ ಸರ್ಕಾರದ ಹೋದ್ರೆ ಪಾಲೆ ಅನ್ನೋ ಸರ್ಟಿಫಿಕೇಟ್ ಇದೆ, ಅದರಲ್ಲೂ ನಾವಿದ್ದೇವೆ. ನಾವೊಂಥರ ಇಲ್ಲಿ ಸರ್ವಾಂತರ್ಯಾಮಿ ಆಗಿದ್ದೇವೆ, ಆದ್ರೆ ನೆಲೆ ಇಲ್ಲ ನಮ್ಗೆ. ಅದರಿಂದ ಮುಂದಿನ ದಿನಗಳಲ್ಲಿ ಅದನ್ನ ಸಮೀಕ್ಷೆಯ ವಿಚಾರವಾಗಿ ಯಾರೂ ಕೂಡ ಧೈರ್ಯ ಕಡ್ಕೊಳ್ಬೇಡಿ. ನಿಮ್ಮ ಸರ್ಟಿಫಿಕೇಟ್ ಏನೇ ಇರಲಿ, ಪಾಲೆ ಆಗಿರ್ಲಿ, ಅದು ಮುಂಡಾಲ ಆಗಿರ್ಲಿ, ಆದಿ ದ್ರಾವಿಡ ಆಗಿರ್ಲಿ, ಅಲ್ಲ ಇಂಥದ್ದೇ ಪ್ರಮುಖವಾಗಿರುವಂಥದ್ದು ಹೊಲೆ ಆಗಿರ್ಲಿ, ಯಾವುದೇ ಸರ್ಟಿಫಿಕೇಟ್ ಆಗಿರ್ಲಿ, ನೀವು ಶ್ರೀ ಸತ್ಯಸಾರಮಣಿ ಕಾನದ ಕಟದರ ಆರಾಧಕ ಕುಲ ಬಾಂಧವರಾಗಿದ್ರೆ ನೀವು ತಪ್ಪದೆ ಸಮೀಕ್ಷೆಯಲ್ಲಿ ಆದಿ ದ್ರಾವಿಡ ಮತ್ತು ಉಪಜಾತಿ ಗೊತ್ತಿಲ್ಲ ಅಂತಾನೆ ಮಾಡಿ, ಆದ್ರೆ ಕಳೆದುಕೊಳ್ಳೋದಿಲ್ಲ. ಮತ್ತೆ ಕೆಲವರು ಹೇಳಿದ್ದಾರೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅದನ್ನು ನಾವು ಯಾವುದೋ ಒಂದು ಜಾತಿ, ಯಾವುದು ಜಾತಿ ಇಲ್ಲದಕ್ಕೆ ಸೇರಿಸ್ಬಿಡ್ತಾರೆ, ನಿಮ್ಮ ಮೀಸಲಾತಿಗಳು ಹೋಗ್ತದೆ ಅಂತ. ನಾನು ಇದನ್ನ ತುಂಬಾ ಸರಿ ಪ್ರತಿಧ್ವನಿಸಿದ್ದೇನೆ. ಮೀಸಲಾತಿ ಅನ್ನೋದು ಯಾರಪ್ಪನ ಸೊತ್ತು ಅಲ್ಲ. ಮೀಸಲಾತಿ ನಮಗೆ ಕೊಟ್ಟಿರೋದು ಮೀಸಲಾತಿ. ಅಧಿಕಾರ ಇಲ್ಲ. ನಮಗೆ ಸಂವಿಧಾನದ ರಕ್ಷಣೆ ಭಾರಿ ಬಲವಾಗಿರೋದ್ರಿಂದ, ನಾವು ಸಂವಿಧಾನದ ತತ್ವಗಳನ್ನು ನಂಬ್ತಾ ಇರೋದ್ರಿಂದ ಆಗಬೇಡಿ, ಧೃತಿಗೆಡಬೇಡಿ ಯಾರೇ ಸಮುದಾಯದ ಬಾಂಧವರಲ್ಲಿ. ಮತ್ತೆ ಇದು ಈಗ ಬೇರೆ ಬೇರೆ ನಾವು ಸಮುದಾಯ ಪ್ರಮಾಣ ಪತ್ರದಲ್ಲಿ ಹಂಚಿ ಹೋಗಿದ್ದೇವೆ ಅಂತ ಹೇಳ್ತಾರೆ, ಅದು ನಿಜ. ಅದಕ್ಕೆ ನಾವು ಕುಲಶಾಸ್ತ್ರ ಅಧ್ಯಯನಕ್ಕೆ ಸರ್ಕಾರಕ್ಕೆ ಶಿಫಾರಸನ್ನು ಮಾಡಲಿದ್ದೇವೆ. ಅದಕ್ಕೆ ಪೂರಕವಾಗಿ ಈ ದತ್ತಾಂಶಗಳು ದೊಡ್ಡ ಮಟ್ಟಿನಲ್ಲಿ ಸಿಕ್ಕಾಗ ಸರ್ಕಾರ ನಮಗೆ ಈಸಿಯಾಗಿ ಸುಲಭವಾಗಿ ನಮ್ಮನ್ನು ಕೇಳಿಸ್ಕೊಳ್ಳುವ ಹಂತಕ್ಕೆ ಮುಟ್ತದೆ. ಆಗ ನಮ್ಮ ಕೆಲಸಗಳು ಕೂಡ ಇನ್ನಷ್ಟು ಸುಲಭ ಆಗ್ತದೆ. ಆದ್ರಿಂದ ನಾನು ಸರ್ಕಾರಕ್ಕೆ, ನಮ್ಮ ಸಮುದಾಯಕ್ಕೆ ಈ ತರದ ಮನವಿಯನ್ನು ಮಾಡ್ತಾ ಇದ್ದೇನೆ. ಮತ್ತೆ ಕುಲಶಾಸ್ತ್ರ ಅಧ್ಯಯನ ಬಂದ ನಂತರ ಸಮುದಾಯದ ಎಲ್ಲರೂ ಸೇರಿಕೊಂಡು, ಆದಿ ದ್ರಾವಿಡ ಸಮುದಾಯದ ಎಲ್ಲಾ ನಾಯಕರುಗಳನ್ನು ಸೇರಿಕೊಂಡು ಒಂದು ಸರ್ವಾನುಮತದ ಮತ್ತೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಡೆಮೊಕ್ರೆಟಿಕ್ ವೇ ಅಲ್ಲಿ ಯಾರು ಬಹುಮತದ ಇದು ಬರ್ತದೋ, ಹೆಚ್ಚು ಕೆಲವು ಕಡೆಯಲ್ಲಿ ಹೇಳ್ತಾ ಇದ್ದಾರೆ ದೈವದ ಹೆಸರಿನಲ್ಲಿ ಮಾಡೋಣ ಅಂತ. ನನ್ನದು ರಾಜ್ಯಾಧ್ಯಕ್ಷನಾಗಿ ಯಾವುದಕ್ಕೂ ವಿರೋಧ ಇಲ್ಲ. ಸಭೆ ಎಂತ ನಿರ್ಧಾರ ಆಗ್ತದೆ ಅದನ್ನು ನಾನು ಪರವೂ ಇಲ್ಲ, ವಿರೋಧವೂ ಇಲ್ಲ.
ವಿರೋಧ ಇಲ್ಲ ನೀವು.
ನಾನು ರಾಜ್ಯಾಧ್ಯಕ್ಷನ ನೆಲೆಯಲ್ಲಿ ಸಭೆ ಏನು ನಿರ್ಧರಿಸ್ತದೋ ಅದನ್ನು ಹೊತ್ತುಕೊಂಡು ರಾಜ್ಯ ಸರ್ಕಾರದಲ್ಲಿ ಇಡುವ ಒಂದು ಮಧ್ಯವರ್ತಿ ಕೆಲಸನ ಮಾಡ್ಲಿಕ್ಕೆ ಮಾತ್ರ ನಾನು ಇಲ್ಲಿ ನೇಮಕಪಟ್ಟಿದ್ದೇನೆ, ನೇಮಿಸಲ್ಪಟ್ಟಿದ್ದೇನೆ ಅನ್ನೋದನ್ನ ಬಲವಾಗಿ ನಂಬುವನು ನಾನು.
ಓಕೆ ಸರ್, ಇಷ್ಟು. ಇನ್ನೂ ಏನಾದ್ರು ಹೇಳೋದಿದೆಯಾ ಸರ್? ಈಗ ಲೈವ್ ಇರೋದ್ರಿಂದ ಮತ್ತೆ ಹೇಳೋಕ್ಕಾಗಲ್ಲ. ಹಾಗೆ ಇನ್ನೊಂದಷ್ಟು ನಾನು ಮಾಹಿತಿಯನ್ನು ಏನಾದರೂ ಕೊಡಬೇಕಿತ್ತು, ಇನ್ನೊಂದಷ್ಟು ಹೇಳಬೇಕಿತ್ತು, ಅದು ಸರ್ಕಾರಕ್ಕೆ ಏನಾದರೂ ಹೇಳಬೇಕಿತ್ತು ಬದಲಾವಣೆಗೆ. ಈ ಥರ ಈಗ ಮಾಡಿದಿರಿ, ಓಕೆ, ಇದು ಮುಗೀತದೆ, ಮುಂದೆ ಬದಲಾವಣೆ ಇಂಥದ್ದು ಬೇಕು ಆ ಥರದ್ದು.
ಸರ್ಕಾರದ ನೆಲೆಯಲ್ಲಿ ನೋಡಿದ್ರೆ ಆಯೋಗಕ್ಕೆ ನಾವು ಇದರ ಮೊದಲು ಕೂಡ ಮನವಿಯನ್ನ ಮಾಡಿದ್ವಿ. ನಮ್ಗೆ ಪ್ರತ್ಯೇಕ ಒಂದು ನಾವು ಜಾತಿ ಇಲ್ಲದಿದ್ರೆ ನಮ್ಗೆ ಇಲ್ಲ ಅಂತ ಹೇಳಕ್ಕಾದ್ರೂ ಕೊಡಿ ಅಂತ. ಆದ್ರೆ ಅವರು ಹೇಳಿದ್ರು, ಇಲ್ಲ ಅಂತ ಕೊಟ್ಟಿದ್ ಕೂಡಲೇ, ಇಲ್ಲ ಅಂತ ಹೇಳಿದ ಮೇಲೆ ಅದು ಕೊಡ್ಲಿಕ್ಕೆ ಆಗುದಿಲ್ಲ. ನಮ್ಗೆ ಇಲ್ಲ ಅನ್ನೋದನ್ನ ಯಾವ್ದನ್ನು ಡಿಫೈನ್ ಮಾಡ್ಲಿಕ್ಕೆ ನಮ್ಗೆ ಬರೋದಿಲ್ಲ. ನಾವು ನೀವೇನಾದ್ರೂ ಕೊಟ್ರೆ ಅದಕ್ಕೆ ವ್ಯಾಖ್ಯಾನಿಸಿದ್ದನ್ನ ನಾವು ನಂತರ ಶಿಫಾರಸು ಸರ್ಕಾರಕ್ಕೆ ಮಾಡಬಹುದೇ ವಿನಃ, ಅಥವಾ ಬಿಟ್ಟು ಹೋಗಿದ್ದನ್ನ ಬಿಟ್ಟು ಹೋಗಿದ್ದಕ್ಕೆ ನಮೂದಿಸಲು ಕೊಡ್ಲಿ ಅವಕಾಶ ಕೊಡ್ಬೋದಲ್ವಾ ಅಂತ ಹೇಳಿದ್ರು ಇಲ್ಲ. ಒಂದಷ್ಟು ಪಟ್ಟಿಗಳು ನಮ್ಗೆ ಸಜೆಷನ್ ಆಗಿ ಬರ್ತದೆ, ನಮ್ಗೆ ಅದನ್ನ ಮುಂದೆಗೆ ಕೊಂಡೋಗೋದು ಕಷ್ಟ. ಆದ್ರಿಂದ ಅದು ನಮ್ಮ ಆಯೋಗಕ್ಕೆ ಸಂಬಂಧಪಟ್ಟ ವಿಚಾರವಲ್ಲ. ನಿಮ್ಮ ಜಾತಿಯನ್ನ ನೀವು ನಮೂದಿಸಿಕೊಳ್ಳುವಲ್ಲಿ, ಅಂದ್ರೆ ಜಾತಿಯ ಹೆಸರನ್ನು ಪಡೆದುಕೊಳ್ಳುವಲ್ಲಿ ಅದು ಸರ್ಕಾರದೊಟ್ಟಿಗೆ ನೀವು ವ್ಯವಹರಿಸಬೇಕಾದ ವಿಷಯ ವಿನಃ ಆಯೋಗದ ವ್ಯವಹಾರಕ್ಕೆ ಸಂಬಂಧಪಟ್ಟದ್ದಲ್ಲ ಅನ್ನೋದನ್ನ ಅಧ್ಯಕ್ಷರು ನಮ್ಗೆ ಹೇಳಿದ್ದಾರೆ. ಮತ್ತೆ ಕೆಲವೊಂದು ಕಡೆಯಲ್ಲಿ ಸಮಸ್ಯೆಗಳಾಗ್ತಾ ಇದೆ. ನನ್ಗೆ ತುಂಬಾ ದೂರುಗಳು ಬಂದಿದೆ, ಒಂದು 50-60ಕ್ಕಿಂತ ದೂರುಗಳು ಬಂದಿದೆ. ಅದರಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಶಿಕ್ಷಕರೇ ಹೇಳ್ತಿದ್ದಾರೆ ಸರ್, ಇಲ್ಲಿ ನೀವು ಹೊಲೆ ಹಾಕಿ, ನೀವು ಅದು ಹಾಕಿ ಅಂತ. ನಾನು ಶಿಕ್ಷಕರಲ್ಲೂ ಹೇಳೋದು, ಸಮುದಾಯ ಬಾಂಧವರಲ್ಲೂ ಒಂದು ಜಾಗೃತಿಗೆ ಮನವಿ ಮಾಡೋದು, ಅಂತ ಯಾವುದೇ ಪ್ರಕರಣಗಳು ಕಂಡು ಬಂದಲ್ಲಿ ಅದನ್ನು ಗಂಭೀರವಾಗಿ ತೆಗೆದುಕೊಂಡು ನಮ್ಮ ಗಮನಕ್ಕೆ ತನ್ನಿ, ನಾವು ಅಂತ ಶಿಕ್ಷಕರನ್ನ ತಿದ್ದಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಇಲ್ಲದಿದ್ದಲ್ಲಿ ಅವರ ವಿರುದ್ಧ ಕಾನೂನು ಹೋರಾಟಕ್ಕೂ ಕೂಡ ಸಂಘ ರೆಡಿ ಇದೆ ಅನ್ನೋದನ್ನ ಈ ಮೂಲಕ ತಿಳಿಸಕ್ಕೆ ಇಷ್ಟಪಡ್ತೇನೆ.
ಓಕೆ, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ರಿ, ಎಲ್ಲ ವಿಚಾರಗಳನ್ನು ಹೇಳಿದಿರಿ. ಆದರೂ ಕೂಡ ಕೊನೆಯದಾಗಿ ಮತ್ತೆ ನಿಮ್ಮ ಸಮುದಾಯದವರಿಗೆ ಏನು ಮನವಿ ಮಾಡ್ತೀರಿ ಕೊನೆಯದಾಗಿ?
ನಾನು ಸಮುದಾಯದವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಲಿಕ್ಕೆ ಇಷ್ಟ ಮಾಡ್ತೇನೆ. ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ರೆ ಮಾತ್ರ ಇದನ್ನ ನಮಗೂ ನಾವು ಎಲ್ಲರೂ ಸರ್ವಾನುಮತದ ಸಭೆಗಳಲ್ಲಿ ಏನು ನಿಶ್ಚಯಿಸಿರ್ತೀವೋ ಅದು ಬರೀ ಸಭೆಗಳಿಗೆ ಮಾತ್ರ ಒಮ್ಮತದ ನಿರ್ಧಾರವಾಗಿರದೆ ಅದು ಕೊನೆ ಮುಟ್ಟುವ ತನಕ ಒಮ್ಮತದ ನಿರ್ಧಾರವೇ ಆಗಿರಬೇಕು. ಇದು ನಾನು ಅಧ್ಯಕ್ಷೀಯ ಸಮುದಾಯವನ್ನ ಪ್ರತಿನಿಧಿಸುವ ನೆಲೆಯಲ್ಲಿ ಮಾತಾಡಬಹುದೇ ವಿನಃ ಇದು ಯಾವುದೇ ನಿರ್ಧಾರಗಳು ನನ್ನೊಬ್ಬರ ನಿರ್ಧಾರಗಳಲ್ಲ. ಸಭೆಗಳಲ್ಲಿ ಆಗಿರುವಂತ ನಿರ್ಧಾರಗಳನ್ನು ನಾವು ಮಾತಾಡ್ತಾ ಇದ್ದೇವೆ. ಆದ್ದರಿಂದ ಇದು ಒಂದು ಕೊನೆ ಮುಟ್ಟುವ ತನಕ ಸಮುದಾಯ ಧೃತಿಗೆಡದೆ ಒಮ್ಮತದ ನಿರ್ಧಾರದಲ್ಲಿ ಏಕನೆಲೆಯಲ್ಲಿ ನಿಂತು ನಮಗೂ ಸಹಕರಿಸಬೇಕು. ಇದರಿಂದ ಸರ್ಕಾರ ಮಟ್ಟದಲ್ಲಿ ದೊಡ್ಡ ಧ್ವನಿಯಾಗಲು ನಮಗೂ ಕೂಡ ಸಹಕಾರ ಆಗ್ತದೆ. ಸಮುದಾಯಕ್ಕೂ ಒಂದು ಆದಷ್ಟು ಬೇಗ ಒಂದು ಗೌರವಯುತ ಉಪಜಾತಿಯನ್ನು ಪಡೆಯುವಲ್ಲಿ ಸಹಕಾರಿಯಾಗ್ತದೆ ಅಂತ ಒಗ್ಗಟ್ಟಿನ ಮಂತ್ರವನ್ನು ನಾವು ಜಪಿಸಬೇಕು ಅಂತ ಈ ಮೂಲಕ ಸಮುದಾಯದ ಬಾಂಧವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಓಕೆ, ಗಣೇಶ್ ಪ್ರಸಾದ್ ಅವರೇ, ಇಲ್ಲಿವರೆಗೂ ಒಂದಷ್ಟು ವಿಚಾರಗಳನ್ನು ಬಿಡಿ ಬಿಡಿಯಾಗಿ ಸರಳವಾಗಿ ಒಂದಷ್ಟು ಅರ್ಥ ಆಗುವ ರೀತಿಯಲ್ಲಿ ಹೇಳಿದಿರಿ. ನೋಡಿ, ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನು ಒಂದಷ್ಟು ಗಮನದಲ್ಲಿಟ್ಕೊಂಡು ಏನು ಸರ್ವೆ ಮಾಡೋಕ್ಕೆ ಬರ್ತಾರೆ ಅಧಿಕಾರಿಗಳು, ಅವ್ರ ಹತ್ರ ಸರಿಯಾದ ಒಂದು ಮಾಹಿತಿಯನ್ನು ತಿಳಿಸಿ ಅಂತ ಹೇಳೋದು ಅವರ ಉದ್ದೇಶ ಆಗಿತ್ತು. ಓಕೆ, ನಾನೀಗ ನಿಮ್ಮನ್ನು ಕೇಳೋದಿಷ್ಟೇ. ನಾವು ಲೈವ್ ಮಾಡ್ತಾಯಿದ್ದೀವಿ, ನೀವೇನು ಮಾಡಬೇಕು? ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈಗ ನೀವು ನೋಡ್ತಾ ಇದ್ದೀರಿ, ಓಕೆ, ಅದನ್ನು ಇನ್ನೊಬ್ಬರು ನೋಡುವಂತಾಗಲಿ ಅಂತಕ್ಕಂಥದ್ದೇ ನಮ್ಮ ಉದ್ದೇಶ. ಓಕೆ ಸರ್, ಇಷ್ಟೊತ್ತು ನಮ್ಮ ಸ್ಟುಡಿಯೋಕ್ಕೆ ಬಂದು ಒಂದಷ್ಟು ವಿಚಾರಗಳನ್ನು ಹೇಳಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು ಸರ್.
ನಿಮಗೂ ಕೂಡ, ಅವಿನ್ ಟಿವಿಯ ಸಮಸ್ತ ಟೀಮ್ಗೆ ಕೂಡ, ಒಂದು ತಳ ಸಮುದಾಯದ ಪರವಾಗಿ ಹೋರಾಟವನ್ನ ಮಾಡ್ತಿರುವಂಥವರಿಗೆ ಅಥವಾ ಧ್ವನಿ ಇಲ್ಲದವರಿಗೆ ಧ್ವನಿಯಾಗುವ ನಿಟ್ಟಿನಲ್ಲಿ ನೀವು ನಮಗೆ ಸಹಕರಿಸಿದ್ದೀರಿ. ಅದರಿಂದ ಅವಿನ್ ಟಿವಿಯ ಮುಖ್ಯಸ್ಥರಿಗೆ ಮತ್ತು ಸಮಸ್ತ ತಂಡದವರಿಗೂ ಕೂಡ ನಮ್ಮ ಸಮುದಾಯದ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಓಕೆ ಬಂದವರೇ, ಹೋಗಿ ಬರ್ತೀನಿ. ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಗಲ್ಮಕ್ಕಿ ಗಣೇಶ್.